ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jet Set. ನಾನು ನಿಮ್ಮ ರಜನೀಶ್. ಈ ದಿನ ನಾವಿದ್ದೀವಿ ಒಂದು ಐತಿಹಾಸಿಕ, ಒಂದು ಪುರಾಣ ಪ್ರಸಿದ್ಧವಾದಂಥ ಒಂದು ಊರಲ್ಲಿದ್ದೀವಿ. ಅದು ಹಿಂದೂ ಪುರಾಣಗಳ ಪ್ರಕಾರ 4 ಯುಗಗಳು ಬರುತ್ತೆ. ಒಂದು ಕೃತಯುಗ ಅಥವಾ ಸತ್ಯಯುಗ ಅಂತ ಏನು ಕರೀತಾರೆ, ಸೊ ಆ ಯುಗ, ಮತ್ತೆ ತ್ರೇತಾಯುಗ, ದ್ವಾಪರ ಯುಗ, ಮತ್ತೆ ಕಲಿಯುಗ. ಈ 4 ಯುಗಗಳಲ್ಲೂ ಸಹ ಬರುವಂತ ಒಂದು ಊರು ಅದು. ಪುರಾಣಗಳಲ್ಲಿ ಏಕಚಕ್ರಪುರ ಅಂತ ಕರೀತಾರೆ, ಏಕಚಕ್ರ ನಗರ ಅಂತ ಕರೀತಾರೆ, ಮತ್ತೆ Kaiwara ನಾಡು ಅಂತ ಕರೀತಾರೆ. ಈಗ ಸದ್ಯಕ್ಕೆ Kaiwara ಅಂತ ಕರೀತಾರೆ. ಸೊ ಈ ಊರಿನ ಒಂದು ವಿಶೇಷಗಳು ಏನಿದೆ ಅದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕಡೆವರೆಗೂ ಈ ವಿಡಿಯೋ ನೋಡಿ. ಸತ್ಯಯುಗದಲ್ಲಿ ದೇವೇಂದ್ರ ವೃತ್ತಾಸುರ ಎಂಬ ರಾಕ್ಷಸನನ್ನು ಕೊಂದ ನಂತರ ಇಲ್ಲಿ ಬಂದು ಒಂದು ಅಮರ ನಾರಾಯಣ, ವಿಷ್ಣುವಿನ ಅವತಾರವಾದಂಥ ಅಮರ ನಾರಾಯಣ ಎಂಬ ದೇವಸ್ಥಾನದ ಒಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಅದು ಸತ್ಯಯುಗ. ಎರಡನೇದಾಗಿ ತ್ರೇತಾಯುಗದಲ್ಲಿ ರಾಮ, ಸೀತೆ ಮತ್ತೆ ಲಕ್ಷ್ಮಣ ಈ 3 ಜನ ವನವಾಸಕ್ಕೆ ಬಂದಾಗ ಇಲ್ಲಿ ನೆಲೆಸಿದರು ಎಂಬ ಸಾಕ್ಷಿಗಳು ಸಹ ಇಲ್ಲಿದೆ. ಇಲ್ಲೇ ನಿಮಗೆ ಪಕ್ಕದಲ್ಲೇ ಒಂದು ಬೆಟ್ಟ ಸಿಗುತ್ತೆ. ಆ ಬೆಟ್ಟದಲ್ಲಿ ಲಕ್ಷ್ಮಣ ಸೀತೆಗೆ ತುಂಬಾ ಬಾಯಾರಿಕೆ ಆದಾಗ ಲಕ್ಷ್ಮಣ ಅಲ್ಲಿ ಬಾಣ ಹೊಡೆದು ಅಲ್ಲಿಂದ ನೀರು ಆಚೆ ಬಂದಂತ ಜಾಗ ಸಹ ನೀವು ಇವತ್ತಿಗೂ ಸಹ ನೀವು ನೋಡ್ಬೋದು. ಇನ್ನು ಎಲ್ಲರಿಗೂ ಗೊತ್ತಿರಬೇಕು ಭೀಮಾ ಬಕಾಸುರನ ಕತೆ. ಅದು ನಡೆದಂತ ಬಕಾಸುರ ಭೀಮಾ ಯುದ್ಧ ನಡೆದಂತ ಜಾಗನೇ ಈ Kaiwara. ಬಕಾಸುರ ಇದ್ದಂತ ಜಾಗ ಇದೇ Kaiwara. ಈ ಕೈವಾರದ ಪಕ್ಕದಲ್ಲಿ ನಿಮಗೆ ಒಂದು ಬೆಟ್ಟ ಸಿಗುತ್ತೆ. ಆ ಬೆಟ್ಟದಕ್ಕೆ ಇವತ್ತಿಗೂ ಸಹ ಬಕಾಸುರನ ಬೆಟ್ಟ ಅಂತಾನೆ ಕರೀತಾರೆ. ಈ ಊರಲ್ಲಿ ಒಬ್ಬ ಬ್ರಾಹ್ಮಣ ಕುಟುಂಬ ಇರುತ್ತೆ. ಆ ಕುಟುಂಬದಲ್ಲಿ ಒಂದು ಮದುವೆ ನಡೀತಾ ಇರುತ್ತೆ. ಆದ್ರೆ ಆ ಬ್ರಾಹ್ಮಣ ವೃದ್ಧ ದಂಪತಿಗಳಿಗೆ ಒಬ್ಬನೇ ಒಬ್ಬ ಮಗ. ಅವನಿಗೆ ನಾಳೆ ಮದುವೆ. ಆದ್ರೆ ಇಲ್ಲಿ ಒಂದು ಪದ್ಧತಿ ಇರುತ್ತೆ, ಏನಂದ್ರೆ ಇಡೀ ಊರಲ್ಲಿ ಪ್ರತಿಯೊಂದು ಕುಟುಂಬದಿಂದ ಒಂದೊಂದು ವ್ಯಕ್ತಿ, 2 ಎತ್ತುಗಳು ಮತ್ತೆ ಆ ಮನೆಯಿಂದ ಊಟ ಈ ಬಕಾಸುರನಿಗೆ ತಲುಪಿಸ್ಬೇಕಾಗಿತ್ತು. ಇಲ್ಲಾಂದ್ರೆ ಆ ಬಕಾಸುರ ಊರಿಗೆ ಬಂದು ತುಂಬಾ ದೊಡ್ಡ ಜಗಳ ಮಾಡ್ತಾ ಇದ್ದ. ಇದೇ ರೀತಿ ಇರ್ಬೇಕಾದ್ರೆ ಒಂದಿನ ಈ ಬ್ರಾಹ್ಮಣ ಕುಟುಂಬಕ್ಕೆ ಒಂದು ಸರದಿ ಬರುತ್ತೆ. ಆ ಸಮಯದಲ್ಲಿ ಇದೇ ಕುಟುಂಬದಲ್ಲಿ ಆಶಯ ಪಡಿತಕ್ಕಂಥ ಪಾಂಡವರು ಇದನ್ನು ತಿಳಿದು ಭೀಮನನ್ನು ಕಳಿಸ್ತಾರೆ.
ನಾನೇ ಹೋಗ್ತೀನಿ ಭೀಮ, ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂಡಿ ಹೊಡ್ಕೊಂಡು ಹೋಗ್ತಾರೆ. ಆದ್ರೆ ಬಂಡಿ ಹೊಡ್ಕೊಂಡು ಹೋಗೋದು ಆಂದವೇನೆ ಈ ಭೀಮ ಊಟನೆಲ್ಲ ತಿಂದ್ಬಿಟ್ಟು ನಿದ್ದೆ ಮಾಡ್ಬಿಡ್ತಾರೆ. ಈ ಬಕಾಸುರನ ಗವಿ ಹತ್ರ ಹೋಗಿದ ತಕ್ಷಣ, ಆ ಗುಹೆ ಹತ್ರ ಹೋಗಿದ ತಕ್ಷಣ ಈ ಬಕಾಸುರನಿಗೆ ಗೊತ್ತಾಗುತ್ತೆ ಊಟ ಬಂದಿದೆ ಅಂತ. ಸರಿ ಅಂತ ಹೋಗ್ಬಿಟ್ಟು ಊಟ ಚೆಕ್ ನೋಡ್ತಾನೆ, ಎಲ್ಲ ಖಾಲಿ, ಊಟನೇ ಇರೋದಿಲ್ಲ. ಆವಾಗ ಕೋಪ ಬಂದ್ಬಿಟ್ಟು ಭೀಮನ್ ಎದ್ದೋಳಿಸ್ತಾರೆ, ಭೀಮ ಎದ್ದೋಳೋದಿಲ್ಲ. ಆವಾಗ ಸ್ವಲ್ಪ ಎದ್ದ ನಂತರ ಅಲ್ಲಿ ಇವರಿಬ್ಬರ ಮಧ್ಯೆ ಯುದ್ಧ ನಡೆಯುತ್ತೆ. ಸೊ ಯುದ್ಧ ನಡೆದಾಗ ಬಕಾಸುರ ಸತ್ತೋಗ್ತಾನೆ. ಬಕಾಸುರನ ಅಲ್ಲೇ ಸಮಾಧಿ ಮಾಡ್ತಾರೆ ಭೀಮ. ಇವತ್ತಿಗೂ ಸಹ ಆ ಬಕಾಸುರ ಬೆಟ್ಟದಲ್ಲಿ ನೀವು ಆ ಭೀಮ ಕೊಂದು ಬಕಾಸುರನ ಊತಿಟ್ರಂತ ಮುಚ್ಚಿಟ್ಟಂತ ಆ ಬಂಡೆನ ಇವತ್ತಿಗೂ ಸಹ ನೀವು ನೋಡ್ಬೋದು. ಮೂಲ ವಿಚಾರಕ್ಕೆ ಬರೋಣ. ಈ Kaiwara ಕ್ಷೇತ್ರದಲ್ಲಿ ನಮಗೆ Kaiwara ಅಂದ ತಕ್ಷಣ ನೆನಪಾಗೋದೇ ಕೈವಾರ ತಾತಯ್ಯನವರು. ಇವರು ಕೈವಾರ ತಾತಯ್ಯನವರು ಅಂದ್ರೆ ಅವರು ಕಾಲಜ್ಞಾನ ಬರೆದು ಪ್ರಸಿದ್ಧವಾದ್ರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದರೆ ಕೈವಾರ ತಾತಯ್ಯನವರ ಒಂದು ಇತಿಹಾಸ ನೋಡಿದ್ರೆ ಒಂದು ತುಂಬಾ ಸ್ವಾರಸ್ಯಕರವಾಗಿದೆ. ಹೇಗೆ ಅಂತಂದ್ರೆ, ಕೈವಾರ ತಾತಯ್ಯನವರು ಅವರು ಒಂದು ಬಲಿಜ ಕುಟುಂಬದಲ್ಲಿ ಹುಟ್ಟುತ್ತಾರೆ. ಮತ್ತೆ ತುಂಬಾ ಬಡತನದಿಂದ ಬಂದಂತ ಬಳೆಗಾರ ಕುಟುಂಬದ ವ್ಯಾಪಾರ ಮಾಡುವಂತ ಒಂದು ಕುಟುಂಬ. ಇವರು ಹೊಟ್ಟೆಲಿ ಇರ್ಬೇಕಾದ್ರೇನೆ ಇವರ ಸೋದರತ್ತೆ ಆಸ್ತಿಯ ಆಸೆಗಾಗಿ ಇವರನ್ನ ಕೊಲ್ಲಲು ಗರ್ಭಪಾತ ಮಾಡಲು ಅವ್ರ ತಾಯಿಗೆ ವಿಷ ಕೊಡ್ತಾರೆ. ಆದ್ರೆ ಆ ಕ್ಷಣದಲ್ಲಿ ಸರ್ಪ ಬಂದು ಅದನ್ನ ತಡೆಯುತ್ತೆ. ಆಮೇಲೆ ಇವರು ಹುಟ್ಟಿದ ನಂತರ ತಂದೆ ತಾಯಿಗಳು ತೀರೋಗ್ತಾರೆ. ತಂದೆ ತಾಯಿಗಳು ತೀರೋದ ನಂತರ ಇವರು ಈ ದೇವಸ್ಥಾನದಲ್ಲಿ ಆಧ್ಯಾತ್ಮಿಕವಾಗಿ ಬೆಳೆದು ಇಲ್ಲೇ ಸಾಕು ತಂದೆ ತಾಯಿಗಳು ಇವ್ರನ್ನ ಬೆಳೆಸ್ತಾರೆ. ಇವರು ಒಂದು ಪ್ರೌಢ ವ್ಯವಸ್ಥೆಗೆ ಬಂದ ನಂತರ ಇವರ ಸೋದರ ಅತ್ತೆ ಮಗಳನ್ನೇ ಇವರು ಮದುವೆ ಆಗ್ತಾರೆ. ಅವ್ರ ಸೋದರ ಅತ್ತೆ ಮಗಳು ಮುನಿಯಮ್ಮ ಅಂತ ಅಥವಾ ಲಕ್ಷ್ಮಮ್ಮ ಅಂತಾನೂ ಸಹ ಕರೀತಾರೆ. ಕರೆಕ್ಟಾಗಿ ಹೆಸರು ನನಗೂ ಗೊತ್ತಿಲ್ಲ. ಇವರು ಆಧ್ಯಾತ್ಮ ವಿಚಾರಗಳಲ್ಲಿ ಧ್ಯಾನ ಅದ್ರ ಬಗ್ಗೆನೇ ಯೋಚನೆ ಮಾಡೋದ್ರಿಂದ ಇವ್ರಿಗೆ ಸ್ವಲ್ಪ ಕಿರಿಕಿರಿ ಅನ್ಸುತ್ತೆ. ಈ ಹೆಂಡತಿಗೆ ಸ್ವಲ್ಪ ಕಿರಿಕಿರಿ ಅನ್ಸುತ್ತೆ. ಇವರಿಗೆ 3 ಜನ ಮಕ್ಕಳಾಗ್ತಾರೆ. 3 ಜನ ಮಕ್ಕಳಾದ್ರೂ ಯಾವಾಗ ನೋಡು ಧ್ಯಾನ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಇರ್ತಾರೆ. ಇವರು ಯಾವಾಗೂ ಜಗಳ ಆಡಕ್ ಸ್ಟಾರ್ಟ್ ಮಾಡ್ತಾರೆ. ದಾಂಪತ್ಯದಲ್ಲಿ ತುಂಬಾ ಗಲಾಟೆಗಳು ಬರುತ್ತೆ. ಯಾಕೆ ಈ ತರ, ಯಾವಾಗ ನನ್ನ ಗಂಡ ಈ ತರ ಮಾಡ್ತಾನೆ, ಬೇರೆ ಗಂಡನ ನೋಡಿ ಅವ್ರು ಬೇಕಾದ್ರೆ ಎಲ್ಲ ತಗೊಂಡ್ಬರ್ತಾರೆ, ಏನಾದ್ರು ವ್ಯಾಪಾರ ಮಾಡ್ಕೊಂಬನ್ನಿ ಅಂತ. ಆಗ ತಾತಯ್ಯನವರು ಇವರ ವಂಶ ಪಾರಂಪರಿಕವಾಗಿ ಬಂದಂತ ಬಳೆ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಬಳೆ ವ್ಯಾಪಾರ ಮಾಡ್ತಿರ್ಬೇಕಾದ್ರೆ ಇವ್ರಿಗೆ ತುಂಬಾ ಕರುಣೆ ಜಾಸ್ತಿ. ಯಾರ ಹತ್ರ ದುಡ್ಡಿಲ್ಲ ಅಂತಂದ್ರೆ ಹಾಗೆ ಬಿಟ್ಬಿಟ್ಟು ಬಂದ್ಬಿಡೋದು, ಎಷ್ಟು ಕೊಡ್ತಾರೋ ಅಷ್ಟು ಮಾತ್ರ ತಗೊಂಡ್ಬರೋದು, ಈ ರೀತಿ ಇರುತ್ತೆ. ಅವಾಗ ಹೆಂಡತಿ ಬೈತಾರೆ, ನೀವು ಇಲ್ಲಿ ವ್ಯಾಪಾರ ಮಾಡಬೇಡಿ, ಪಕ್ಕದ ಊರಿಗೆ ಬೇರೆ ಎಲ್ಲಾದ್ರ ಕಡೆ ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬನ್ನಿ ಅಂತ. ಒಂದು ದಿನ ಇವರು ವ್ಯಾಪಾರ ಮಾಡಲು ವೆಂಕಟಗಿರಿ ಕಣಿವೆ ಕಡೆಗೆ ಹೋಗ್ತಾರೆ. ವ್ಯಾಪಾರ ಮಾಡ್ಕೊಂಡೆಲ್ಲ ಮುಗಿಸ್ಕೊಂಡು ಬರೋ ಟೈಮಲ್ಲಿ ಅವರಿಗೆ ಒಬ್ಬ ಋಷಿ ಮುನಿಗಳು ಸಿಗ್ತಾರೆ. ಋಷಿ ಮುನಿಗಳು ಸಿಕ್ಕಿ ಅವರಿಗೆ ಬೆಣಚು ಕಲ್ಲನ್ನು ಕೊಟ್ಬಿಟ್ಟು, ಇದು ಕಲ್ಲು ಸಕ್ಕರೆ ಆಗೋವರೆಗೂ ನೀನು ಓಂ ನಮೋ ನಾರಾಯಣ ಅಂತ ನೀನು ಉಚ್ಚಾರಣೆ ಮಾಡ್ತಾ ಇರಬೇಕು ಅಂತ ಹೇಳ್ತಾರೆ. ನಿನಗೆ ಒಂದು ಯೋಗ ಸಿಗುತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಆ ಬೆಂಚ್ ಕಲ್ಲು ಎತ್ಕೊಂಡು ನರಸಿಂಹಸ್ವಾಮಿ ಗುಹೆಗೆ ಬರ್ತಾರೆ. ಅಲ್ಲಿ ಬಂದ್ಬಿಟ್ಟು ಇವರು ಧ್ಯಾನದಲ್ಲಿ ಕೂತ್ಕೊಂತಾರೆ. ಧ್ಯಾನದಲ್ಲಿ ಕೂತ್ಕೊಂಡು ಯೋಗ ಓಂ ನಮೋ ನಾರಾಯಣ ಹಿಂಗೆ ಉಚ್ಚಾರ ಮಾಡ್ತಾ ಇರ್ಬೇಕಾದ್ರೆ ಅವರಿಗೆ ಒಂದು ದಿವ್ಯವಾಣಿ ಕೇಳಿಸುತ್ತೆ. ನೀನು ಇದನ್ನೇ ನೀನು ಪುನರುಚ್ಚಾರ ಮಾಡ್ತಾ ಇರು, ನಿನಗೆ ಮುಂದೆ ನಿನಗೆ ಯೋಗಿ ಅಮರನಾರಾಯಣ ಅಂತ ಬಿರುದು ನಿನಗೆ ಸಿಗುತ್ತೆ ಅಂತ. ಇವರು ಹಾಗೆ ವಿಚಾರ ಮಾಡ್ತಾ ಮಾಡ್ತಾ 3 ವರ್ಷಗಳ ನಂತರ ಆ ಬೆಣಚು ಕಲ್ಲು, ಬಾಯಲ್ಲಿ ಇದ್ದಂಥ ಬೆಣಚು ಕಲ್ಲು ಕಲ್ಲು ಸಕ್ಕರೆಯಾಗಿ ಮಾರ್ಪಾಡಾಗುತ್ತೆ. ಹೀಗೆ ವರಸಿದ್ಧಿಯನ್ನು ಪಡೆದಂತ ಈ ಕೈವಾರ ತಾತಯ್ಯನವರು ಮುಂದೆ ಅದ್ಭುತ ಕಾರ್ಯಗಳನ್ನು ಮಾಡುತ್ತಾ ಈ Kaiwara ಕ್ಷೇತ್ರದಲ್ಲಿ ಸುತ್ತಮುತ್ತ ಅವರು ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಹೆಚ್ಚು ಪ್ರಚಾರ ಮಾಡ್ತಾ ತುಂಬಾ ಪ್ರಸಿದ್ಧಿ ಪಡೀತಾರೆ. 87 ವರ್ಷ ಆದಾಗ ಇವರಿಗೆ ಕಾಲಜ್ಞಾನ ಬರೆಯೋಕೆ ಶುರು ಮಾಡ್ತಾರೆ. ಕಾಲಜ್ಞಾನ ಅಂತಂದ್ರೆ ಮುಂದೆ ಭವಿಷ್ಯದಲ್ಲಿ ಈ ಪ್ರಪಂಚದಲ್ಲಿ ಏನೇನಾಗುತ್ತೆ ಅದೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಈಗ ಪ್ರಸ್ತುತ ಏನು ನಡೀತಾ ಇದೆಯೋ ಅದೆಲ್ಲ ಆಗಲೇ ಅವರು ಕಾಲಜ್ಞಾನದಲ್ಲಿ ಬರೆದಿಟ್ಟಿದ್ದಾರೆ. ನೀವು ಯಾವಾಗಾದ್ರೂ ಕೈವಾರಕ್ಕೆ ಬಂದ್ರೆ ಒಂದು 75 ರೂಪಾಯಿ ಕೊಟ್ಟು ಆ ಕಾಲಜ್ಞಾನ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಅದಾದ್ರೆ ಅದೆಲ್ಲ ತೆಲುಗುಲ್ಲಿ ಬರ್ದಿದ್ದು ಅದನ್ನ Kannada ದಲ್ಲಿ ಅನುವಾದ ಮಾಡಿದ್ದಾರೆ. ಅದೇ ರೀತಿ ಅವರಿಗೆ ಒಂದು 160 ವರ್ಷಗಳಾದ ನಂತರ ತಮ್ಮ ಸ್ವಇಚ್ಛೆಯಿಂದ ಜೀವಂತವಾಗಿ ಭೂಸಮಾಧಿ ಆಗುತ್ತಾರೆ. ಆ ಜೀವಂತವಾಗಿ ಭೂಸಮಾಧಿ ಆದಂತ ಸ್ಥಳನೇ ಈ ಅಮರ ನಾರಾಯಣ ಕ್ಷೇತ್ರ. ಬನ್ನಿ, ಇದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ಒಳಗೆ ನಾನು ತೋರಿಸ್ಕೊಡ್ತೀನಿ. ಆಕ್ಚುಲಿ ಕೆಲವೊಂದು ಕಡೆ ಫೋಟೋಸ್ ಅಲೋ ಇಲ್ಲ, ಫೋಟೋಸು ಮತ್ತೆ ವಿಡಿಯೋಸ್ ಅಲೋ ಇಲ್ಲ. ಆದ್ರಿಂದ ನಾನು ಹೊರಗಡೆಯಿಂದ ಮಾತ್ರ ನಿಮ್ಗೆ ತೋರಿಸ್ತಾ ಇದ್ದೀನಿ.
ನಾನು ಈ ವಿಡಿಯೋದಲ್ಲಿ ಮೊದಲೇ ನಾನು ಯಾಕೆ ಈ ಕೈವಾರದ ಕತೆ ನಾನು ಹೇಳಿದೆ ಅಂತಂದರೆ, ನಾವು ಯಾವುದೇ ಒಂದು ವಿಚಾರ ಅಥವಾ ಯಾವುದೇ ಒಂದು ಪ್ರದೇಶದ ಬಗ್ಗೆ ನಾವು ಎಕ್ಸ್ಪ್ಲೋರ್ ಮಾಡಬೇಕು ಅಂತಿದ್ರೆ ಅದರ ಬಗ್ಗೆ ಮುಂಚೆನೇ ಸ್ವಲ್ಪ ಆದರೂ ನಾವು ತಿಳುವಳಿಕೆ ಇಟ್ಕೊಂಡಿರಬೇಕು. ಆಗ ಮಾತ್ರ ಆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಒಂದು ಮಜಾ ಬರುತ್ತೆ. ಸೊ ನೀವೇನಾದರೂ ಬೆಂಗಳೂರಿಂದ ಚಿಂತಾಮಣಿಗೆ ಬಂದು ಈ Kaiwara ನೀವು ಎಕ್ಸ್ಪ್ಲೋರ್ ಮಾಡ್ತೀನಿ ಅನ್ನೋ ಆದರೆ, ಬೆಂಗಳೂರಿಂದ ನಿಮಗೆ ಸುಮಾರು 60 ಕಿಲೋಮೀಟರ್ ದೂರದಲ್ಲಿ ಡೈರೆಕ್ಟಾಗಿ ನಿಮಗೆ Kaiwara ಮಠದ ಪಾರ್ಕಿಂಗ್ ಅಂತ ಹಾಕಿದ್ರೆ ಸಾಕು, ಡೈರೆಕ್ಟಾಗಿ ನಿಮಗೆ ಅಲ್ಲೇ ಕರ್ಕೊಂಡ್ಬಂದ್ಬಿಡುತ್ತೆ. ಅಥವಾ ಇದು ಚಿಕ್ಕಬಳ್ಳಾಪುರದಿಂದ ಒಂದು 40 ಕಿಲೋಮೀಟರ್ ದೂರದಲ್ಲಿದೆ, ಹಾಗೆ ಚಿಂತಾಮಣಿಯಿಂದ ಒಂದು 14 ಕಿಲೋಮೀಟರ್ ದೂರದಲ್ಲಿದೆ. ನಿಮಗೆ ಒಳಗೆ ವಿಶಾಲವಾದ ಪಾರ್ಕಿಂಗ್ ಜಾಗ ಇದೆ, ಸೊ ಪಾರ್ಕಿಂಗ್ ಏನು ತೊಂದರೆ ಇಲ್ಲ. ನೀವು ಬೆಂಗಳೂರಿಂದ ನೀವು ಹೊಸಕೋಟೆಗೆ ಬಂದು ಹೊಸಕೋಟೆಯಿಂದ ಸ್ಟ್ರೈಟು ನಿಮಗೆ ಚಿಂತಾಮಣಿ ರೋಡಲ್ಲಿ ಎತ್ಕೊಂಡ್ರೆ ನಿಮಗೆ Kaiwara ಕ್ರಾಸ್ ಸಿಗುತ್ತೆ. ಸೊ ಅಲ್ಲೇ ನೀವು ಲೆಫ್ಟ್ ತೊಗೊಂಡು ನೀವು ಈ Kaiwara ಮಠಕ್ಕೆ ಬರ್ಬೋದು. ಸಿಂಗಲ್ ಲೈನ್ ರೋಡ್ ಇದೆ, ಆದರೂ ತೊಂದರೆ ಇಲ್ಲ, ಡ್ರೈವ್ ಮಾಡ್ಬೋದು. ರೋಡೆಲ್ಲ ತುಂಬ ಚೆನ್ನಾಗಿದೆ. ಈ ಕೈವಾರದ ಬಗ್ಗೆ ಹೇಳಬೇಕು ಅಂತ ಅಂದರೆ ನನಗೆ ಇನ್ನೂ ಸ್ವಲ್ಪ ಖುಷಿ ಆಗುತ್ತೆ. ಯಾಕಂದರೆ ಇದು ನಮ್ಮೂರಿಂದ ತುಂಬ ಹತ್ರ, ಹಾಗೆ ನನ್ನ ಬಾಲ್ಯದ ಅದೆಷ್ಟೋ ನೆನಪುಗಳು ಈ ಊರಲ್ಲಿದೆ. ಸೊ ನಿಮಗೆ ಮುಂದೆಯಿಂದಲೇ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮಗೆ ಆ ದೇವಸ್ಥಾನದ ಮುಂದ್ಗಡೆ ನಿಮಗೆ ಹೂಗಳೆಲ್ಲ ಸಿಗುತ್ತೆ. ಸೊ ಹೂವೆಲ್ಲ ತೊಗೊಂಡು ಹೋಗ್ಬೋದು. ಅಲ್ಲೆಲ್ಲ ಶಾಪಿಂಗ್ ಎಲ್ಲ ತುಂಬ ಇದೆ, ಫೋಟೋಸು ಅದೆಲ್ಲ ಸಿಗುತ್ತೆ.
ಇದು ಕೈವಾರ ತಾತಯ್ಯನವರು ಭೂಸಮಾಧಿಯಾದಂಥ ಒಂದು ದೇವಸ್ಥಾನ. ಅವರು ಇಲ್ಲೇ ಭೂಸಮಾಧಿ ಆಗಿದ್ದು. ಇದರ ಪಕ್ಕದಲ್ಲೇ ನಿಮಗೆ ಅಮರನಾರೇಂದ್ರ ದೇವಸ್ಥಾನ ಸಿಗುತ್ತೆ ನಿಮಗೆ. ಅದು ನಾನು ಹೇಳಿದೆ ಅಲ್ವಾ, ದೇವೇಂದ್ರ ಸ್ಥಾಪಿಸಿದಂಥ ದೇವಸ್ಥಾನ ಅದು. ಈ ದೇವಸ್ಥಾನದ ಪಕ್ಕದಲ್ಲೇ ನಿಮಗೆ ಮುಂದೆನೇ ಕಾಣಿಸುತ್ತೆ ಅದು. ಸೊ ಅದನ್ನೂ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ದೇವಸ್ಥಾನದ ಒಳಗೆ ಫೋಟೋಸು ಮತ್ತು ವಿಡಿಯೋ ಕವರೇಜ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಆದ್ದರಿಂದ ನಾನು ಒಳಗಡೆ ಎಲ್ಲ ನಾನು ತೋರಿಸ್ಲಿಕ್ಕೆ ಆಗ್ತಿಲ್ಲ, ಅದಕ್ಕಾಗಿ ಕ್ಷಮೆ ಇರಲಿ. ಇಲ್ಲಿ ಸುಮಾರು 6ಕ್ಕೂ ಹೆಚ್ಚು ಕಲ್ಯಾಣ ಮಂಟಪಗಳನ್ನು ನಾವು ನೋಡ್ಬೋದು. ಹಾಗೆ ಪ್ರತಿ ವರ್ಷ ವಿಶೇಷ ಸಂದರ್ಭಗಳಲ್ಲಿ ಸಾಮೂಹಿಕ ವಿವಾಹ ನಡೆಯುತ್ತೆ ಉಚಿತವಾಗಿ. ಮಠದ ಮುಂಭಾಗ ಇರುವಂಥ ವೇದಿಕೆಯಲ್ಲಿ ಪ್ರತಿದಿನ ದಾಸಪದಗಳು, ಹರಿಕತೆ ಹೀಗೆ ನಡೀತಾನೆ ಇರುತ್ತೆ. ಹಾಗೆ ಇಲ್ಲಿ ಪ್ರತಿದಿನ 2 ಬಾರಿ ಉಚಿತ ಅನ್ನದಾನ ನಡೆಯುತ್ತೆ. ಸೊ ಇಲ್ಲಿ ಬೆಲ್ಲು ಹೊಡೆದ್ರೆ ಎಲ್ಲರೂ ಇಲ್ಲಿ ಅನ್ನದಾನ ಭವನಕ್ಕೆ ಹೋಗ್ತಾರೆ. ಸೊ ಊಟ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಟೇಸ್ಟ್ ಮಾಡಿದ್ವಿ. ನಾವು ಚಿಕ್ಕವರಿದ್ದಾಗ ಇಲ್ಲಿಗೆ ಊಟಕ್ಕಂತಲೇ ಬರ್ತಾ ಇದ್ವಿ, ಅಷ್ಟು ತುಂಬ ರುಚಿಯಾಗಿರೋದು. ಸೊ ನೀವು ಯಾವಾಗಾದ್ರೂ ಬಂದಾಗ ಇಲ್ಲಿ ಊಟ ಮಾಡೋದನ್ನ ಮಿಸ್ ಮಾಡಬೇಡಿ. ನನ್ನ ಮುಂಭಾಗ ಕಾಣಿಸ್ತಿರೋದೇ ಅದೇ ಬಕಾಸುರನ ಬೆಟ್ಟ. ಅಲ್ಲಿ ನಿಮಗೆ ಬಕಾಸುರನ ಬಂಡೆ ಹಾಗೆ ಲಕ್ಷ್ಮಣ ತೀರ್ಥ ಸಹ ನೋಡ್ಬೋದು. ಇಲ್ಲಿ ಕೈವಾರದಲ್ಲಿ ಮತ್ತೊಂದು ವಿಶೇಷ ಏನಂದರೆ, ತಾತಯ್ಯನವರು ಬಳೆಗಾರರಾದ್ದರಿಂದ ಅಲ್ಲಿ ಮಠದ ಮುಂಭಾಗ ನಿಮಗೆ ತುಂಬ ಬಳೆಗಳು ವ್ಯಾಪಾರ ಮಾಡುವವರು ನೀವು ನೋಡ್ಬೋದು. ಮಠದಿಂದ ನಾವು ಮುಂದೆ ಹೋಗಿದ್ದು ತಾತಯ್ಯನವರು ಧ್ಯಾನ ಮಾಡಿದಂಥ, ಜ್ಞಾನವನ್ನು ಪಡೆದಂಥ ಗುಹೆಗೆ, ನರಸಿಂಹ ಸ್ವಾಮಿ ಗುಹೆ. ಇದೇ ಜಾಗದಲ್ಲಿ ತಾತಯ್ಯನವರು ಆ ಬೆಣಚು ಕಲ್ಲನ್ನು ಬಾಯಲ್ಲಿ ಇಟ್ಕೊಂಡು ಸಕ್ಕರೆ ಆಗುವವರೆಗೂ ಧ್ಯಾನ ಮಾಡಿದಂಥ, ತಪಸ್ಸು ಮಾಡಿದಂಥ ಜಾಗ. ನಿಮಗೆ ಮುಂದೆ ಎಂಟ್ರಿ ಆಗಿದ ತಕ್ಷಣ ನಿಮಗೆ ಶಂಕರಾಚಾರ್ಯರು ಮತ್ತು ಎಲ್ಲ ದಾಸಪದಗಳು ರಚಿಸಿದಂಥ ದಾಸರುಗಳು, ಕನಕದಾಸರು, ಪುರಂದರದಾಸರು, ಮೀರಾಬಾಯಿ, ಹೀಗೆ ದೇಶದ ಎಲ್ಲ ದಾಸರುಗಳ ಆ ಒಂದು ಶಿಲೆಗಳನ್ನು ನೀವು ನೋಡ್ಬೋದು. ಹಾಗೆ ನೀವು ಮೇಲೆ ಹೋದರೆ ತಾತಯ್ಯನವರು ಧ್ಯಾನ ಮಾಡಿದಂಥ ಗುಹೆ ಸಹ ನೀವು ನೋಡ್ಬೋದು. ಆದರೆ ಅಲ್ಲಿ ಫೋಟೋಸು ಮತ್ತು ವಿಡಿಯೋ ಮಾಡಲಿಕ್ಕೆ ಅಲೋ ಮಾಡಲಿಲ್ಲ. ಸೊ ಆದ್ದರಿಂದ ಅದನ್ನ ನಾನು ತೋರಿಸ್ಲಿಕ್ಕೆ ಆಗಲಿಲ್ಲ.
ಈ ಜಾಗ Kaiwara ಟೌನಿಂದ ಸ್ವಲ್ಪ ಹೊರವಲಯದಲ್ಲಿದೆ, ಒಂದು 3-4 ಕಿಲೋಮೀಟರ್ ಸ್ವಲ್ಪ ದೂರ ಇದೆ. ಸೊ ನಿಮಗೆ ಯಾರಿಗಾದ್ರೂ ಗೊತ್ತಾಗಲಿಲ್ಲ ಅಂತಂದರೆ ಅಲ್ಲಿ ಯಾರನ್ನಾದ್ರೂ ಲೋಕಲ್ ಅವ್ರನ್ನ ಕೇಳಿ ಅಥವಾ ಗೂಗಲ್ ಮ್ಯಾಪಲ್ಲಿ ತಾತಯ್ಯನವರ ಗವಿ ಅಂತ ಹಾಕಿ ಅಲ್ಲಿಗೆ ನೀವು ಬರ್ತೀರಾ. ತುಂಬ ಜನ ಏನು ಮಾಡ್ತಾರೆ, ಮಠಕ್ಕೆ ಬಂದ್ಬಿಟ್ಟು ಹಾಗೆ ಹೊರಟೋಗ್ತಾರೆ, ಬಟ್ ಈ ಗವಿಗೆ ಯಾರೂ ಬರೋದಿಲ್ಲ. ಸೊ ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ನೀವೇನಾದರೂ ಬಂದರೆ ಇಲ್ಲಿಗೆ ಬರೋದನ್ನ ಮಿಸ್ ಮಾಡಬೇಡಿ. ಒಳಗೆ ನಿಮಗೆ ಕೈವಾರ ತಾತಯ್ಯನವರ ಒಂದು ಶಿಲೆ ನೋಡ್ಬೋದು. ಹಾಗೆ ಕೈವಾರ ತಾತಯ್ಯನವರ ಅವರ ಪವಾಡಗಳು ಮತ್ತು ಅವರ ಜೀವನ ಚರಿತ್ರೆಯ ಒಂದು ಎಲ್ಲ ಕಿರುನೋಟಗಳನ್ನು ನೀವು ಸಹ ಅಲ್ಲಿ ನೀವು ನೋಡ್ಬೋದು. ಹೊರಭಾಗದಲ್ಲಿ ಸ್ವಾಮಿ ನರಸಿಂಹಸ್ವಾಮಿ ದೇವಸ್ಥಾನ ಸಹ ನೀವು ನೋಡ್ಬೋದು. ನೀವೇನಾದರೂ ಕೈವಾರಕ್ಕೆ ಬಂದರೆ ಕೈವಾರದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವಂಥ ಕೈಲಾಸಗಿರಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕಂದರೆ ಇಲ್ಲಿ ಅಟ್ರಾಕ್ಷನೇ ಅದು. ಇಲ್ಲಿ ಏಕಶಿಲೆಯಿಂದ ನಿರ್ಮಾಣವಾದಂಥ ಒಂದು ಗುಹೆಗಳನ್ನು ನೀವು ನೋಡ್ಬೋದು. ಅದು ಮಾನವ ನಿರ್ಮಿತ ಗುಹೆಗಳಾಗಿದೆ. ಇಲ್ಲಿ ನಾವು ಚಿಕ್ಕವರಿದ್ದಾಗ ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗಿರಲಿಲ್ಲ, ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಎಲ್ಲ ಮಾಡಿದ್ದಾರೆ. ಅಲ್ಲಿ ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಚಿಂತಾಮಣಿ ರೂಟಲ್ಲಿ ಸಹ ಬರ್ಬೋದು, ಅಥವಾ ನಿಮ್ಗೆ Kaiwara ಒಳಗಿಂದ ಹಳ್ಳಿಗಳ ಮೇಲೆ ಸಹ ನೀವು ಬರ್ಬೋದು. ಈಗ ನಾನು ತೋರಿಸ್ತಾ ಇರೋದು ಚಿಂತಾಮಣಿ ರೂಟಲ್ಲಿ. ಇಲ್ಲಿ ಸುಮಾರು ಒಂದು ಅರ್ಧ ಕಿಲೋಮೀಟರ್ ನಿಮಗೆ ರೋಡ್ ಚೆನ್ನಾಗಿಲ್ಲ, ಆಮೇಲೆ ರೋಡ್ ಚೆನ್ನಾಗಿದೆ, ಡ್ರೈವ್ ಮಾಡಲಿಕ್ಕೆ ಪರವಾಗಿಲ್ಲ ಅನಿಸುತ್ತೆ. ಇದು ಕೈಲಾಸಗಿರಿಗೆ ಬೆಟ್ಟಕ್ಕೆ ಹೋಗುವಂಥ ದಾರಿ. ಹಾಗೆ ಅಂಬಾಜಿ ಫೋರ್ಟು ನೀವು ಕೇಳಿರ್ಬೋದು, ಅಂಬಾಜಿ ಫೋರ್ಟು. ಸೊ ಅಲ್ಲಿಗೆ ಹೋಗುವಂಥ ಮಾರ್ಗ. ನಿಮಗೆ ಸುಮಾರು 4ರಿಂದ 5 ಏರ್ಪಿನ್ ಬೆಡ್ ಸಿಗುತ್ತೆ ಇಲ್ಲಿ. ಡ್ರೈವ್ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ. ನೀವು ಆ್ಯಕ್ಚುಲಿ ಮಾರ್ನಿಂಗ್ ಟೈಮ್ ಬಂದರೆ ನಿಮಗೆ ತುಂಬ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಬಟ್ ನಾವು ಹೋದಂಥ ಸಮಯ ಮಧ್ಯಾಹ್ನ ಆಗಿತ್ತು, ತುಂಬ ಬಿಸಿಲಿತ್ತು. ಸೊ ಆದ್ದರಿಂದ ನಾನೇನು ಸಜೆಸ್ಟ್ ಮಾಡೋದಂದರೆ ನೀವು ಮಾರ್ನಿಂಗ್ ಟೈಮೇ ಬಂದುಬಿಡಿ, ಇಲ್ಲೆಲ್ಲ ವ್ಯೂ ಎಲ್ಲ ನೋಡಿಕೊಂಡು ಒಂದು 9 o'clockಗೆ ನಿಮಗೆ ಗುಹೆ ಓಪನ್ ಮಾಡ್ತಾರೆ. ಸೊ ಗುಹೆ ನೋಡಿಕೊಂಡು ಹಾಗೆ ನೀವು ಹಿಂದಿರುಗ್ಬೋದು. ಇಲ್ಲಿ ನೀವು ಪಾರ್ಕಿಂಗ್ ಮಾಡಿ ಸುಮಾರು ಒಂದು 500 ಮೀಟ್ರಷ್ಟು ದೂರ ನೀವು ಮೇಲೆ ಟ್ರಕ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಟ್ರಕ್ ಅನ್ನೋದಕ್ಕಿಂತ ಸುಮ್ಮನೆ ವಾಕ್ ಮಾಡ್ಕೊಂಡೇ ಹೋಗ್ಬೋದು ನೀವು ಆರಾಮಾಗಿ. ವಯಸ್ಸಾದವರು ಸಹ ವಾಕ್ ಮಾಡ್ಕೊಂಡು ಹೋಗ್ಬೋದು, ಅಂತ ಕಷ್ಟ ಅಂತ ಏನಿಲ್ಲ. ಆದರೆ ಸ್ವಲ್ಪ ಎಚ್ಚರ ಇರಲಿ, ಯಾಕಂದರೆ ಇಲ್ಲಿ ತುಂಬ ಕೋತಿಗಳ ಕಾಟ. ನಿಮ್ಮ ಬ್ಯಾಗ್ಗಳು ಮತ್ತು ಏನಾದರೂ ತಿಂಡಿ ತಿನ್ನಿಸಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ.
ಈ ಗುಹೆಗಳನ್ನು ನಿರ್ಮಾಣ ಮಾಡಿದ್ದು ಯಾರಂತ ಇವತ್ತಿಗೂ ನನಗೆ ಸರಿಯಾಗಿ ಗೊತ್ತಿಲ್ಲ. ಇಲ್ಲಿ ಚಿಕ್ಕ ಹುಡುಗನಾಗಿಂದ ನಾನು ಬರ್ತಾನೆ ಇದ್ದೀನಿ, ಬಟ್ ಯಾರಂತ ನನಗೆ ಇವತ್ತಿಗೂ ಸರಿಯಾಗಿ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ಏಕಶಿಲಾ ಬೆಟ್ಟವಾಗಿದೆ ಇದು. ಅದರ ಒಳಗೆ ಈ ರೀತಿ ಮಾನವ ನಿರ್ಮಿತವಾದಂಥ ಗುಹೆಗಳನ್ನು ನಿರ್ಮಾಣ ಮಾಡಿರೋದೇ ಒಂದು ಅಚ್ಚರಿ. ನಾನು ಈಗಲೂ ಕೇಳ್ಪಟ್ಟಿದ್ದೀನಿ, ಇವಾಗೂ ಸಾಧು ಸಂತರೆಲ್ಲ ಇಲ್ಲಿ ಬಂದು ಧ್ಯಾನ ಮಾಡಿ ಹೋಗ್ತಾರೆ ಅಂತ. ಇಲ್ಲಿ ನಿಮಗೆ ಸುಮಾರು 4 ಗುಹೆಗಳನ್ನು ನೀವು ನೋಡ್ಬೋದು. ಒಂದು ಗುಹೆಯಲ್ಲಿ ಫೋಟೋಸ್ ಅಲೋ ಇದೆ, ಮತ್ತು ಬೇರೆ ಗುಹೆಗಳಲ್ಲಿ ಫೋಟೋಸ್ ಅಲೋ ಇಲ್ಲ. ಈ ಗುಹೆಯಲ್ಲಿ ಮಾತ್ರ ನಿಮಗೆ ಫೋಟೋಸ್ ಅಲೋ ಇದೆ, ಬೇರೆ ಗುಹೆಗಳಲ್ಲಿ ಫೋಟೋಸ್ ಅಲೋ ಇಲ್ಲ. ಯಾಕಂದರೆ ಅಲ್ಲಿ ಪ್ರತಿದಿನ ಪೂಜೆಗಳು ನಡೀತಾನೆ ಇರುತ್ತೆ, ಆದ್ದರಿಂದ ಅಲ್ಲಿ ಫೋಟೋಸ್ ಅಲೋ ಮಾಡೋದಿಲ್ಲ.
ಸೊ ನೋಡಿ, ಇದು ಕೈಲಾಸಗಿರಿ. ಮೊದಲು ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ, ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಇದೆಲ್ಲ ಏಕಶಿಲೆಯಿಂದ ಮಾಡಿರೋದು. ಸೊ ಒಳಗೆ ನಿಮಗೆ ಪಂಚಲಿಂಗೇಶ್ವರ ಮತ್ತು ಪಂಚಲಿಂಗೇಶ್ವರ ಶಿವಲಿಂಗ ಮತ್ತು ವಿನಾಯಕ, ಇವು ಎರಡು ದೇವರುಗಳಿದೆ, ಮತ್ತು ಮತ್ತೊಂದು ದೇವಿ ಇದೆ. ಸೊ ಇಷ್ಟೊಂದು ಒಳಗೆ ಇದೆ. ಟೋಟಲ್ ಒಳಗೆ ಒಂದು 3 ಗವಿಗಳು ನಿಮ್ಗೆ ಕಾಣಿಸುತ್ತೆ. ಸೊ ಅದು ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊ ನೀವು ಯಾವಾಗಾದರೂ Kaiwara ಕಡೆ ಬಂದರೆ ಖಂಡಿತವಾಗಿ ಈ ಕಡೆ ಕೈಲಾಸಗಿರಿಗೆ ವಿಸಿಟ್ ಮಾಡಿ. ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಿಲ್ಲ ಕೈಲಾಸಗಿರಿ. ಸೊ ಇಲ್ಲಿ ಬಂದಾಗ, ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗಿ ಈ ಜಾಗಕ್ಕೆ ಒಂದ್ಸಾರಿ ವಿಸಿಟ್ ಮಾಡಿ. ನೋಡಿ, ನಿಮಗೆ ಇಲ್ಲಿ ಕೈಲಾಸಗಿರಿ ಕಾಣಿಸುತ್ತೆ. ಅದ್ರ ಮುಂದ್ಗಡೆ ನಿಮ್ಗೆ ಕಾಣಿಸ್ತಾ ಇರೋದು ಅಂಬಾಜಿ ಫೋರ್ಟು. ನಿಮಗೆ ರೀಲ್ಸ್ಗಳೆಲ್ಲ ನೋಡಿರ್ಬೋದು. ಸೊ ಮೇಲಿಂದ ವ್ಯೂ ಎಲ್ಲ ಕಾಣಿಸುತ್ತಲ್ಲ, ಇದೆ ಅಲ್ಲಿ ಕಾಣಿಸ್ತಾ ಇರೋದೇ ಅಂಬಾಜಿ ಫೋರ್ಟು. ಅಲ್ಲಿ ಮೇಲ್ಗಡೆ ನಿಮಗೆ ಹೋದರೆ ಫೋರ್ಟ್ ಇದೆ ಇವಾಗ. ಬಟ್ ಅಲ್ಲಿ ಚಾರಣಗೆಲ್ಲ ಅಲೋ ಇಲ್ಲ, ಈಗ ಸದ್ಯಕ್ಕೆ ಎಲ್ಲ ಕ್ಲೋಸ್ ಮಾಡಿದ್ದಾರೆ.
ಸೊ ಇದಾಗಿತ್ತು Kaiwara ಮತ್ತು ಕೈಲಾಸಗಿರಿಯ ಒಂದು ಚಿಕ್ಕದಾದಂಥ ಒಂದು ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಜೊತೆ ಯಾವಾಗಾದರೂ ಒಂದು ದಿನದ ಮಟ್ಟಿಗೆ ಟ್ರಿಪ್ ಹೋಗಾಗಿದ್ರೆ ಖಂಡಿತವಾಗಿ ಈ ಪ್ಲೇಸ್ ಬನ್ನಿ, ಖಂಡಿತವಾಗಿ ನೀವು ಎಂಜಾಯ್ ಮಾಡ್ತೀರಾ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.